ನಾನು Prasad Bajalakeri, Aam Aadmi Party social media incharge. ಇವತ್ತು ನಾವಿಲ್ಲಿ Mangaluru ನಗರದ ಕದ್ರಿ ಮೈದಾನ ಬಳಿಯ ಒಂದು ಓ ಎನ್ ಜಿ ಸಿ ಅವರು ಡೊನೇಟ್ ಮಾಡಿರುವಂಥ ಶೌಚಾಲಯ ಇದೆ. ಇದು ಕಟ್ಟಿ ಆಲ್ಮೋಸ್ಟ್ ಒಂದು ಏಳೆಂಟು ವರ್ಷ ಆಯಿತು. ಇವತ್ತಿಗೂ ಒಂದು ಒಂದು ಮುಚ್ಚಿದ ಸ್ಥಿತಿಯಲ್ಲೇ ಇದೆ. ಸರಿಯಾಗಿ ತೆರೆದು ಸಾರ್ವಜನಿಕ ಸೇವೆಗೆ ಇವತ್ತು ಲಭ್ಯ ಇಲ್ಲ. ಇವತ್ತು ನೂರಾರು ಸಾವಿರಾರು ಜನರು ಬಳಿ ಇಲ್ಲಿ ಸಮೀಪದ ಕದ್ರಿ ದೇವಸ್ಥಾನಕ್ಕೆ ಇಲ್ಲಿ ಆಗಮಿಸ್ತಾರೆ. ಇಲ್ಲಿ ಅವರಿಗೆ ಈ ಗ್ರೌಂಡಲ್ಲಿ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಹೀಗಿದ್ದಾಗ ನೂರಾರು ಜನರು ಇಲ್ಲಿ ಬಂದು ಇಳಿತಾರೆ. ಅಂಥವರಿಗೆ ಇಲ್ಲಿ ಒಂದು ಶೌಚಾಲಯದ ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ಗ್ರೌಂಡಿಗೆ ತುಂಬ ಜನ ಆಟ ಆಡಲಿಕ್ಕೆ ಬರ್ತಾರೆ. ಅಂಥವರು ಕೂಡ ಇಲ್ಲಿ ಅಕ್ಕಪಕ್ಕ ಸ್ಥಳವನ್ನೇ ನೆಚ್ಚಿಕೊಳ್ಬೇಕಾಗ್ತದೆ ಶೌಚಾಲಯ ಶೌಚಾಲಯದ ಬ ಬದಲಿಗೆ. ಹಾಗೂ ಇಲ್ಲಿ ಇದೇ ರಸ್ತೆಯಲ್ಲಿ ನೂರಾರು ಅಂಗಡಿಗಳಿವೆ. ಈ ಸಾರ್ವಜನಿಕರು ಇಲ್ಲಿ ಹೊರಗಡೆನೆ ಮೂತ್ರವನ್ನು ಮಾಡುವುದರಿಂದ ಅವರಿಗೂ ಇಲ್ಲಿ ಸಾರ್ವಜನಿಕರಿಗೂ ತುಂಬ ಒಂದು ಅನಾನುಕೂಲ ಆಗ್ತಾ ಇದೆ. ಈ ರೋಡ್ ಇಡೀ ಇವತ್ತು ಏನು ಶೌಚಾಲಯದ ಗಬ್ಬುನಾಥದಿಂದ ಮೂಗು ಮುಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ Mangaluru ನಗರ ಪಾಲಿಕೆ ಆದಷ್ಟು ಶೀಘ್ರದಲ್ಲಿ ಇದನ್ನೊಂದು ಸಾರ್ವಜನಿಕರಿಗೆ ಉಪಯೋಗಿಸಲಿಕ್ಕೆ ಆಗುವಂತೆ ಇದನ್ನು ತೆರೆದು ಅನುಕೂಲ ಮಾಡಿಕೊಡಬೇಕಾಗಿ ನಮ್ಮದೊಂದು ವಿನಂತಿ.
ನನ್ನ ಹೆಸರು ಕಬೀರ್ ಕಾಟಿಪಳ್ಳ, ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ. ಇಲ್ಲಿ ಕಾಣುವಂಥ ಸಾರ್ವಜನಿಕ ಶೌಚಾಲಯ ಕಳೆದ ಎಂಟು ವರ್ಷಗಳಿಂದ ಬಂದಿದೆ. ಇಲ್ಲಿ ಓಪನ್ ಮಾಡಲೇ ಇಲ್ಲ. ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ಅಲ್ಲಿ ಸ್ಥಳೀಯ ಕೆಲಸದವರಿಗೆ ಎಲ್ರಿಗೂ ಶೌಚಾಲಯ ಅಗತ್ಯ ಇದೆ. ಆದರೆ ಈ ಶೌಚಾಲಯ ಬಂದಿದ್ದರಿಂದ ಇಲ್ಲಿಯ ಪುರುಷರು, ಮಹಿಳೆಯರು, ಅದರಲ್ಲಿ ಪುರುಷರಂತೂ ಇಲ್ಲಿ ಸ್ಥಳೀಯ ಗೋಡೆಗೆ ನಿಂತು ಮೂತ್ರ ಮಾಡಿ ವಿಸರ್ಜನೆ ಮಾಡಿ ಹೋಗ್ತಾರೆ. ಅದರಲ್ಲಿ ಮಹಿಳೆಯರು ನೋಡುವಾಗಲೇ ಅವರಿಗೆ ಸಂಕೋಚ ಆಗ್ತಾ ಇದೆ. ಇಲ್ಲಿ ಒಂದು ಹಾಸ್ಯಾಸ್ಪದ ಒಂದು ಸಂಗತಿ ಅಂದರೆ, ಇಲ್ಲಿ ಸ್ಥಳೀಯ ಒಂದು ಮೈದಾನ ಇದೆ. ಈ ಮೈದಾನದಲ್ಲಿ ರಾಜಕೀಯ ಫಂಕ್ಷನ್ ನಡೀತಾ ಇರ್ತದೆ. ಇದರಲ್ಲಿ ಸ್ಥಳೀಯ ಶಾಸಕರು ಹಾಗೂ ಎಂ ಪಿ ಎಲ್ಲರೂ ಬರ್ತಾರೆ. ಜಿಲ್ಲೆಯ ಎಲ್ಲ ಶಾಸಕರು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದರು. ಇಲ್ಲಿ ಶೌಚಾಲಯ ಇಲ್ಲದೆ ಇರುವುದು, ಅವರ ಕಣ್ಣಿಗೆ ಕಾಣದೇ ಇದ್ದದ್ದು ತುಂಬ ಆಶ್ಚರ್ಯಕಾರಿಯಾಗಿದೆ. ಮಹಾನಗರ ಪಾಲಿಕೆಯಿಂದ ಇಷ್ಟು ಖರ್ಚು ಮಾಡಿ ಈ ಶೌಚಾಲಯವನ್ನು ತೆರೆಯದೇ ಇರುವುದು, ಅಲ್ಲಿ ಕಾರ್ಯಕ್ರಮ ಮಾಡುವಾಗ ಮಾಡುವಾಗ ಅಲ್ಲಿ ಜನರಿಗೂ ಕೂಡ ಈ ಟಾಯ್ಲೆಟ್ ಆಗಿರ್ತಿರ್ತದೆ. ಆದರೂ ಶಾಸಕರಿಗೆ, ಸ್ಥಳೀಯ ಹಾಗೂ ಎಂ ಪಿ ಅವರಿಗೆ ಇದು ಕಾಣದೇ ಇರುವುದು ತುಂಬ ಒಂದು ಪ್ರಶ್ನಾರ್ಥಕ ಚಿಹ್ನವಾಗಿದೆ. ಅದಲ್ಲದೆ ಈ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ ಯಾರು, ನಮ್ಮ ಎಂ ಪಿ ಅವರು, ನಮ್ಮ ಈ ಶಾಸಕರು. ಆದರೆ ಇಲ್ಲಿ ಸ್ಥಳೀಯ ಕಾರ್ಯಕ್ರಮ ಆಗುವಾಗ ಅವರದೇ ಕ್ಷೇತ್ರದಲ್ಲಿರುವ ಈ ಟಾಯ್ಲೆಟ್ ಅವರಿಗೆ ಕಾಣದಿದ್ದದ್ದು ತುಂಬ ದುಃಖ ಸಂಗತಿ. ಆದ್ದರಿಂದ ಸಾರ್ವಜನಿಕರಿಗೆ ಆಮ್ ಆದ್ಮಿ ಪಕ್ಷ ಶೀಘ್ರದಲ್ಲೇ ಇದನ್ನು ಟಾಯ್ಲೆಟ್ ಅನ್ನು ತೆರೆದು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಇಲ್ಲಾದರೆ ಮುಂದೆ ನಾವು ಉಗ್ರ ಪ್ರತಿಭಟನೆ ಮಾಡಲಾಗುವುದು ಆಮ್ ಆದ್ಮಿ ಪಕ್ಷದಿಂದ ನಾವು ತಿಳಿತಾ ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಎಸ್ ಎಲ್ ಪಿಂಟು, ಕದ್ರಿ ಕಂಬಳ ನಿವಾಸಿ. ನಾವಿವಾಗ ಆಮ್ ಆದ್ಮಿ ಪಕ್ಷದ ವತಿಯಿಂದ ಕದ್ರಿ ಕಲಾಮಂದಿರದ ಬದಿಯಲ್ಲಿ ಗ್ರೌಂಡ್ ಬದಿಯಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಹಾನಗರ ಪಾಲಿಕೆಯು M R P L O N G C C S R ಫಂಡ್ನಿಂದ ಮಾಡಿದ ಸಾರ್ವಜನಿಕ ಶೌಚಾಲಯ ಇದು ಯಾವತ್ತೂ ಸಾರ್ವಜನಿಕರಿಗೆ ತೆರೆದಿಲ್ಲ. ನಾವು ಎರಡು ಕಳೆದ ಐದು ವರ್ಷದಿಂದ ಮೂರು ಬಾರಿ ಮಹಾನಗರ ಪಾಲಿಕೆಗೆ ದೂರನ್ನು ಸಲ್ಲಿಸಿದ್ದರೂ ಅವರು ಒಂದು ಎರಡು ಮೂರು ದಿವಸಕ್ಕೋಸ್ಕರ ಓಪನ್ ಮಾಡ್ತಾರೆ, ಆಮೇಲೆ ಪುನಃ ಅದನ್ನು ಬಂದ್ ಮಾಡ್ತಾರೆ. ಆದ್ದರಿಂದ ನಾವು ಈಗ ಮಹಾನಗರ ಪಾಲಿಕೆಗೆ ಒತ್ತಾಯ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೇವೆ, ಆದಷ್ಟು ಶೀಘ್ರದಲ್ಲಿ ಇದನ್ನು ಸಾರ್ವಜನಿಕರಿಗೆ ಮುಕ್ತ ಮಾಡಬೇಕು ಎಂದು ಕೇಳಿಕೊಳ್ತೇವೆ.
ಇದು ನನ್ನ ಹೆಸರು ಪರಶುರಾಮ್ ಅಂತ, ನಾನು ಚಿನ್ಮಯ ಸ್ಕೂಲಲ್ಲಿ ಓದುದು. ಹೀಗೆ ನಾವಿಲ್ಲಿ ಆಟ ಆಡಲಿಕ್ಕೆಲ್ಲ ಬಂದು ಬರ್ತಿರ್ತೇವೆ ಯಾವಾಗಲೂ ಸಹ, ದಿನಾಲು ಸಹ. ಇಲ್ಲಿ ಒಂದು ಸಂಜೆ ಟ್ಯೂಷನ್ ಸ್ಕೂಲ್ ಬಿಟ್ಟಾಗೆಲ್ಲ ಆವಾಗ ಅರ್ಜೆಂಟ್ ವಾಶ್ರೂಮ್ ಎಲ್ಲ ಬಂದರೆ ಇಲ್ಲೆಲ್ಲ ಮಾಡಲಿಕ್ಕಿಲ್ಲ, ಪಬ್ಲಿಕ್ ಅಲ್ಲ. ಅದಕ್ಕೆ ಇಲ್ಲಿ ಬಂದರೆ ಇದು ಓಪನೇ ಆಗಲ್ಲ, ಯಾವಾಗ ಹೋದರೆ ಸಹ ಓಪನೇ ಇರಲ್ಲ, ಬಂದೇ ಇದು. ಮತ್ತು ಯಾರು ಎಂಥವರೇ ಆಗಲಿ ಅರ್ಜೆಂಟ್ ಇರಲಿ ಇಲ್ಲೇ ಎಲ್ಲಾದರೂ ಇಲ್ಲಿ ವಾಶ್ರೂಮ್ ಇದ್ದರೆ ಸಹ ಮುಂದೆಯೇ ಮಾಡ್ಬೇಕು, ಹಾಗೆ ಆಗಿದೆ. ಇಲ್ಲಿ ನಾನು ಇದು ಸ್ಕೂಲಿಗೆ ಯಾವಾಗಿಂದ ಹೋಗ್ತಾ ಒಂದು ಹತ್ತು ಹಾಗೆ ಹತ್ತು ವರ್ಷದಿಂದ ಹಾಗೆಯೇ ಉಂಟು, ಓಪನೇ ಆಗಿಲ್ಲ. ಓಪನ್ ಆದರೆ ಸಹ ಯಾರು ಅಂದರೆ ಓಪನೇ ಆಗಲಿಲ್ಲ, ನೋಡೇ ಇಲ್ಲ ನಾ ಇಷ್ಟುವರೆಗೆ ಅದು ಓಪನ್ ಆಗಿದ್ದು, ಫಸ್ಟ್ ಟೈಮ್ ನೋಡುದು. ಯಾ ಅವಾಗಿಂದ ಹಾಗೆಯೇ ಉಂಟು ಅದು ಲಾಕ.
ಇದು ಕದ್ರಿ ಟೆಂಪಲ್ ಹತ್ರ, ಕದ್ರಿ ಗ್ರೌಂಡ್ ಹತ್ರ ಒಂದು ಟೈ ವಾಶ್ರೂಮ್ ಎಲ್ಲ ಅನುಕೂಲ ಆಗಲಿಕ್ಕೆ ಒಂದು ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ನೀವು ಮಾಡಿ ಕೊಡಬೇಕು, ಅದು ಓಪನ್ ಆಗಬೇಕಲ್ವಾ? ಎಂಟು ವರ್ಷದಿಂದ ಹಾಗೆ ಇದೆ. ಇಲ್ಲಿ ಗ್ರಾಹಕರಿಗೆ ಆಟೋ ರಿಕ್ಷಾ ನಿಲ್ದವರಾಗಲಿ, ಬ್ಯಾಂಕಿಗೆ ಬರೋರಾಗಲಿ, ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಬಂದವರಾಗಲಿ ಎಲ್ಲರಿಗೂ ಇದು ಅನುಕೂಲ ಆಗ್ತದೆ. ಇದನ್ನು ಚಾಲನೆ ಮಾಡಬೇಕಂತ ನಿಮ್ಮಲ್ಲಿ ನಾವು ವಿನಂತಿ ಮಾಡುತ್ತಿದ್ದೇವೆ. ಸುನೀತಾ, ಆಟೋ.
ಎಲ್ಲರೂ ಅವರು ಇವ್ರಂತಿಲ್ಲ, ಆ ಹಾಸ್ಪಿಟಲಲ್ಲಿ ಪೇಷಂಟ್ ಬರ್ತಾರಲ್ವಾ, ಅವರು ಸಮೇತನು ಸೈಡಲ್ಲಿ ನಿಂತ್ಕೊಂಡು ಮೂತ್ರ ಮಾಡ್ತಾರೆ. ಇದನ್ನೊಂದು ಏನಾದರೂ ಮಾಡಿ ಇದನ್ನು ಓಪನ್ ಮಾಡಿದ್ರೆ ಇಲ್ಲೊಂದು ಐದು ರೂಪಾಯಿ ಕೊಟ್ಟು ಮೂತ್ರ ಯಾರು ಮಾಡಕ್ಕೆ ಹೋಗೋದಿಲ್ಲ.
ಇಲ್ಲಿ ನಾವು ನೋಡ್ತೇವೆ ಗೋಡೆಗೆಲ್ಲ ಮಾಡ್ತಾರೆ.
ಈ ಗೋಡೆಗಂತ ಅಲ್ಲ ಸರ್, ಇಲ್ಲಿ ಸ್ಕೂಲ್ ಇದೆ ಅಂತಲೂ ನೋಡಲ್ಲ, ಹೆಣ್ಮಕ್ಳು ಇದೆ ಅಂತಲೂ ನೋಡೋದಿಲ್ಲ, ಎಲ್ಲರೂ ಸೇರಿ ಮಾಡ್ತಾರೆ. ಹಾಂ, ಅದಕ್ಕೋಸ್ಕರ ಹೇಳ್ತಾ ಇರೋದು, ಆದಷ್ಟು ಬೇಗ ಇದನ್ನೊಂದು ಸರಿ ಮಾಡಿ.